ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಗದ್ಯದ ವಿವಿಧ ರೂಪಗಳ ಬಗ್ಗೆ ತಿಳ್ಕೊಳ್ಳೋಣ. ಗದ್ಯ ಸಾಹಿತ್ಯದ ಬಗ್ಗೆ. ಆಧುನಿಕ ಕಾಲಘಟ್ಟದಲ್ಲಿ ಈ ಗದ್ಯ ಪ್ರಕಾರವನ್ನು ಅಥವಾ ಗದ್ಯ ಶೈಲಿಯನ್ನು ಕೆಂಪು ನಾರಾಯಣ ಕವಿ ಮತ್ತು ಮುದ್ದಣ್ಣ ಕವಿ ಬರೆದಿರುವಂಥ ಕೃತಿಗಳಿಂದ ಗುರುತಿಸ್ತೀವಲ್ವಾ? ಹಾಗಿದ್ರೆ ಇದಕ್ಕೂ ಮುಂಚೆ ಗದ್ಯ ಪ್ರಕಾರ ಇರಲಿಲ್ವಾ? ಇತ್ತು. ಎಲ್ಲಿಂದ? ಶಾಸನಗಳಲ್ಲಿ ನೋಡೋದಾದರೆ ಗದ್ಯ ಸಾಹಿತ್ಯದ ಉಗಮವನ್ನು ನಾವು ಹಲ್ಮಿಡಿ ಶಾಸನದಿಂದ ಗುರುತಿಸ್ತೀವಿ. ಇನ್ನು ಕೃತಿಗಳಲ್ಲಿ ಮೊಟ್ಟ ಮೊದಲ ಗದ್ಯ ಕೃತಿ ಅಂತ ಕರೆಸ್ಕೊಳ್ಳೋ ವಡ್ಡಾರಾಧನೆ, ಹಾಗೆ ಚಾವುಂಡರಾಯನ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ, ಇದು ವಡ್ಡಾರಾಧನೆ ಕೃತಿಗಿಂತ ಹೆಚ್ಚಿನ ಪ್ರೌಢ ಮತ್ತು ಗಂಭೀರ ಕೃತಿ ಅಂತ ಕರೆಸ್ಕೊಳ್ಳುತ್ತೆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ, ಇದು ಗದ್ಯ ಕೃತಿ. ಇದಾದಮೇಲೆ ಗದ್ಯ ಸಾಹಿತ್ಯಕ್ಕೆ ಸೇರುವಂತಹ ಮತ್ತೊಂದು ಆಯಾಮ ಚಂಪು ಕೃತಿಗಳು ಅಥವಾ ಗದ್ಯ ಪದ್ಯಗಳು ಅಂತ. ಇಲ್ಲಿ ನಾವು ಪ್ರಮುಖವಾಗಿ ಪಂಪ, ಜನ್ನ, ರುದ್ರಭಟ್ಟ, ನಯಸೇನ, ದುರ್ಗಸಿಂಹ ಮುಂತಾದ ಕವಿಗಳನ್ನು ನಾವು ಗುರುತಿಸ್ತೀವಿ. ಚಂಪು ಬಳಕೆ ಮಾಡಿರುವಂತಹ ಕವಿಗಳು ಇನ್ನು ತುಂಬ ಜನ ಇದ್ದಾರೆ, ಸಾಕು. ಇದಾದಮೇಲೆ ವಚನ ಸಾಹಿತ್ಯ ಬರುತ್ತಲ್ವ, ಇಲ್ಲೂ ಕೂಡ ಗದ್ಯ ಪ್ರಕಾರಕ್ಕೆ ಮನ್ನಣೆ ಸಿಗುತ್ತೆ. ಹರಿಹರ ಕವಿಯ ರಗಳೆಗಳನ್ನ ಗಮನಿಸಿ. ಈ ರಗಳೆಗಳು ವಚನಗಳ ಧೋರಣೆಯನ್ನು ಮೈಗೂಡಿಸ್ಕೊಂಡು ಬೆಳೆದಿರುವಂತಹ ಜೀವಂತ ಗದ್ಯ ಸೃಷ್ಟಿಗೆ ಕಾರಣ ಆಗುತ್ತೆ. ಯಾವುದು? ರಗಳೆಗಳು. ಯಾಕೆ? ಯಾಕಂದರೆ ಆಡು ಮಾತಿಗೆ ಹತ್ತಿರವಾಗಿರುವಂತಹ ಭಾಷೆಯ ಬಳಕೆಯಿಂದ ಗದ್ಯದ ಉದ್ದೇಶ ಈಡೇರುವಂತಾಗುತ್ತೆ. ಯಾವುದರಿಂದ? ರಗಳೆಯಿಂದ. ಈ ರಗಳೆಗಳಿಂದನೇ ಗದ್ಯ ಪ್ರಕಾರ ಮುಂದೆ ಒಂದು ಹೊಸ ಆಯಾಮವನ್ನು, ಒಂದು ಹೊಸ ಹುರುಪನ್ನು ತುಂಬಿಕೊಂಡು ಬರುತ್ತೆ ಅಂತ ಒಂದು ಸೂಚನೆ ಕೊಡ್ತಾ ಇದೆ. ನೆಕ್ಸ್ಟ್ ಹಾಗೆ ಹದಿನೇಳನೇ ಶತಮಾನದಲ್ಲೂ ಕೂಡ ಮೈಸೂರು ಅರಸರ ಕಾಲಘಟ್ಟದಲ್ಲಿ ಗಣನೀಯವಾಗಿರುವಂಥ ಬೆಳವಣಿಗೆಗಳು ನಾವು ಈ ಗದ್ಯ ಪ್ರಕಾರದಲ್ಲಿ ಗಮನಿಸ್ಬೋದು. ಉದಾಹರಣೆಗೆ ಚಿಕ್ಕದೇವರಾಜ ಬಿನ್ನಪಂ, ತಿರುಮಲಾರ್ಯನ ಚಿಕ್ಕದೇವರಾಜ ವಂಶಾವಳಿ, ಇದೆಲ್ಲ ಗದ್ಯ ಕೃತಿ ಇತ್ತು ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ಸ್. ನೆಕ್ಸ್ಟು ಹದಿನೆಂಟು ಹತ್ತೊಂಬತ್ತನೇ ಶತಮಾನ ಬರುತ್ತಲ್ವ, ಈ ಶತಮಾನವನ್ನು ಗದ್ಯ ಸಾಹಿತ್ಯದ ಸುವರ್ಣ ಯುಗ ಅಂತ ಕರೀತಾರೆ. ಯಾಕಂದರೆ ಇದು ಅರುಣೋದಯ ಕಾಲಘಟ್ಟಕ್ಕೆ ಮುನ್ನುಡಿಯನ್ನು ಬರಿತಿರುವಂಥ ಕಾಲಘಟ್ಟ ಅಲ್ವಾ, ಹಾಗಾಗಿ ಹದಿನೆಂಟು ಹತ್ತೊಂಬತ್ತನೇ ಶತಮಾನ ಗದ್ಯ ಸಾಹಿತ್ಯದ ಸುವರ್ಣ ಯುಗ. ನೋಡಿ, ಇಲ್ಲಿ ಕಳಲೆ ನಂಜರಾಜ, ದೇವಚಂದ್ರ, ಮುಮ್ಮಡಿ ಕೃಷ್ಣರಾಜರು, ಕೆಂಪು ನಾರಾಯಣ, ಅಳಿಯ ಲಿಂಗರಾಜ, ಮುದ್ದಣ್ಣ ಕವಿ, ಈ ಥರ ಇನ್ನೂ ಅನೇಕ ಕವಿಗಳು ಅಸಂಖ್ಯಾತ ಗದ್ಯ ಕೃತಿಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇಲ್ಲಿ ನಾವು ಹೊಸಗನ್ನಡದ ಆರಂಭಿಕ ಕವಿಗಳು ಅಂತ ಕರೆಸ್ಕೊಳ್ಳೋ ಕೆಂಪು ನಾರಾಯಣ ಹಾಗೆ ಮುದ್ದಣ್ಣ ಕವಿಯನ್ನು ಸ್ಮರಿಸಲೇಬೇಕಾಗುತ್ತೆ. ಕೆಂಪು ನಾರಾಯಣ ಅವರು ಬರೆದಿರುವಂತಹ ಮುದ್ರಾ ಮಂಜೂಷ ಈ ಒಂದು ಕೃತಿ ಗದ್ಯ ಸಾಹಿತ್ಯಕ್ಕೆ ನಾಂದಿಯನ್ನು ಹಾಡ್ತು ಅಂತಲೇ ಹೇಳ್ಬೋದು. ಇದು ಹಳಗನ್ನಡ, ನಡುಗನ್ನಡ ಹಾಗೆ ಹೊಸಗನ್ನಡಗಳ ಸಂಗಮ ಈ ಒಂದು ಕೃತಿಯಲ್ಲಿ ನಾವು ಗಮನಿಸ್ತೀವಿ. ಇಪ್ಪತ್ತನೇ ಶತಮಾನದ ಗದ್ಯಕ್ಕೆ ದಾರಿದೀಪ ಈ ಕೃತಿ. ನೆಕ್ಸ್ಟು ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅಂತ ಗದ್ಯದ ಹಿರಿಮೆಯನ್ನು ಸಾರಿದಂತಹ ಮುದ್ದಣ್ಣ ಕವಿಗಳು ಸಂಪ್ರದಾಯಕ್ಕೂ ಆಧುನಿಕತೆಗೂ ಸೇತುವೆಯಾಗಿ ನಿಲ್ತಾರೆ.
ಇವರು ಅದ್ಭುತ ರಾಮಾಯಣ ಮತ್ತು ರಾಮಾಶ್ವಮೇಧ ಅನ್ನೋ ಗದ್ಯ ಗ್ರಂಥಗಳನ್ನು ರಚನೆ ಮಾಡಿದಾರಲ್ಲ, ಇದು ಹಳಗನ್ನಡ ನಡುಗನ್ನಡ ಬೆರ್ತಿರುವಂತಹ ಈ ಗದ್ಯ ಶೈಲಿ ಹೊಸಗನ್ನಡಕ್ಕೆ ನಾಂದಿ ಹಾಡ್ತು ಅಂತಲೇ ಹೇಳ್ಬೋದು. ಇವ್ರು ಕೊಟ್ಟಿರುವಂಥ ಕೊಡುಗೆ ಅದು. ಭಾಷಾ ಶೈಲಿಯಿಂದ ತುಂಬ ವಿಶಿಷ್ಟವಾಗಿರುವಂಥ ಕೃತಿಗಳು ಅಂತಲೇ ಇವೆರಡು ಕೃತಿಗಳನ್ನ ಗಮನಿಸ್ತೀವಿ, ಅದ್ಭುತ ರಾಮಾಯಣ ಮತ್ತು ರಾಮಾಶ್ವಮೇಧ. ಇವ್ರ ಕೃತಿಯಲ್ಲಿರುವಂತಹ ಕಥಾವಸ್ತು ಹಳೆದೇ ಇರ್ಬೋದು, ಬಳಸಿರುವಂಥ ಭಾಷೆ ಕೂಡ ಹಳಗನ್ನಡನೇ ಇರ್ಬೋದು, ಆದರೆ ಬರೆದಿರುವಂಥ ಕವಿಯ ಆಲೋಚನೆ ಮತ್ತು ಮನೋಭಾವ ಆಧುನಿಕವಾಗಿದೆ ಅಲ್ವಾ, ಹೊಸತನದ ಚಿಂತನೆಗಳನ್ನು ಹೊತ್ಕೊಂಡಿದೆ ಅಲ್ವಾ. ಅದಕ್ಕೋಸ್ಕರನೇ ಇವರನ್ನು ಹೊಸಗನ್ನಡದ ಮುಂಗೋಳಿ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಇದಕ್ಕೆ ಮುದ್ದಣ್ಣ ಮನೋರಮೆಯ ಸಂಭಾಷಣೆ ಇದೆಯಲ್ವಾ, ಆ ಪಾರ್ಟ್ನ ನೋಡಿ ಒಂದ್ಸಲ. ಇವರ ಒಂದು ಆಲೋಚನೆ ಎಷ್ಟು ಆಧುನಿಕವಾಗಿತ್ತು ಅನ್ನೋದಕ್ಕೆ ಇದು ಒಂದು ಉತ್ತಮ ಉದಾಹರಣೆ ಅಂತಲೇ ಹೇಳ್ತೀನಿ. ನೋಡಿ, ಇಲ್ಲಿವರೆಗೂ ಏನು ಗದ್ಯ ಸಾಹಿತ್ಯ ನೋಡಿದ್ವಿ ಅಲ್ವಾ, ಇದೆಲ್ಲ ಒಂದು ರೀತಿ ಆದರೆ ಇನ್ನು ಮುಂದೆ ಬರುವಂತಹ ಗದ್ಯ ಹೊಸ ಹೊಸ ರೂಪಗಳನ್ನು ಪಡ್ಕೊಂಡು ಬರುತ್ತೆ. ಗದ್ಯ ಸಾಹಿತ್ಯಕ್ಕೆ ಕೆಂಪು ನಾರಾಯಣ ಕವಿ ಮತ್ತು ಮುದ್ದಣ್ಣ ಕವಿಗಳು ನಾಂದಿಯನ್ನು ಹಾಡ್ತಾರೆ ನಿಜ, ಆದರೆ ಈ ಮುಂದಕ್ಕೆ ಏನು ಸಾಹಿತ್ಯ ಬಂತಲ್ವ ಅದೆಲ್ಲ ಪಾಶ್ಚಾತ್ಯರ ಸಂಪರ್ಕದಿಂದಲೇ. ಇನ್ನು ಇದೇ ಹತ್ತೊಂಬತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ಹಲವಾರು ಹೊಸ ಹೊಸ ಪರಿವರ್ತನೆಗಳಾಗ್ತಾ ಇರುತ್ತೆ ನಮ್ಮ ದೇಶದಲ್ಲಿ. ಉಳಿಗಮಾನ್ಯ ಪದ್ಧತಿ ಸಡಿಲಾಗ್ತಾ ಇರುತ್ತೆ, ಹೊಸ ಹೊಸ ಆಲೋಚನೆಗಳು, ಚಿಂತನೆಗಳು, ಹೊಸ ಜೀವನ ವ್ಯವಸ್ಥೆ ಜನರನ್ನು ಆಕರ್ಷಣೆ ಮಾಡ್ತಾ ಇರುತ್ತೆ. ಯಾಕೆ ಹೇಳಿ? ಪಾಶ್ಚಾತ್ಯರ ಆಗಮನ ಆಗಿರುತ್ತಲ್ವಾ. ಇವರ ಹೊಸ ಶಿಕ್ಷಣದ ಫಲವಾಗಿ ಪಾಶ್ಚಾತ್ಯ ಸಾಹಿತ್ಯದ ಪರಿಚಯ ಆಗುತ್ತೆ. ಈ ಸಂಪರ್ಕದಿಂದ ಸಮಾಜ ಸುಧಾರಣೆ ಸಂಬಂಧಿತ ವಿಷಯಗಳು ಜನರನ್ನು ಹೊಸ ಚಿಂತನೆಗೆ ದೂಡುತ್ತೆ. ಇಲ್ಲಿ ಏನು ಚಿಂತನೆ ಮಾಡ್ತಿದ್ರಲ್ವ, ಇವರೇ ಮುಂದೆ ಸಾಹಿತ್ಯದ ಸೃಷ್ಟಿಕರ್ತರು ಕೂಡ ಆಗ್ಬಿಡ್ತಾರೆ. ಇನ್ನು ಕ್ರೈಸ್ತ ಮಿಷನರಿಗಳು ಬೇರೆ ಬಂದಿದ್ದು ಅಲ್ವಾ, ಮತ ಪ್ರಚಾರದ ಉದ್ದೇಶವನ್ನು ಹೊತ್ಕೊಂಡು ಬಂದಿದ್ರು ಕೂಡ ಅವರು ನಮ್ಮ ಭಾಷೆಯನ್ನು ಅರ್ಥ ಮಾಡಿಕೊಂಡು ಓದಿ ಕಲಿತು ಅವರು ಬೈಬಲ್ ಮತ್ತು ಇತರ ಕ್ರೈಸ್ತ ಗ್ರಂಥಗಳನ್ನು ನಮ್ಮ ಕನ್ನಡಕ್ಕೆ ಭಾಷಾಂತರಿಸ್ಕೊಡ್ತಾರೆ. ಇದಕ್ಕೂ ಮೊದಲು ಅವ್ರು ಮಾಡೋವಂಥ ಒಂದು ಒಳ್ಳೆ ಕೆಲಸ ಏನು ಅಂದರೆ, ನಮ್ಮ ಕನ್ನಡ ಭಾಷೆನ ಆಳವಾಗಿ ಅಧ್ಯಯನವನ್ನು ಮಾಡ್ತಾರೆ ಅವರು. ಇದ್ರ ಫಲವಾಗಿ ಕನ್ನಡದಲ್ಲಿ ಪ್ರಾಚೀನ ಗ್ರಂಥಗಳನ್ನು ಸಂಪಾದಿಸ್ಕೊಡ್ತಾರೆ, ನಿಘಂಟುಗಳನ್ನು ಸಂಪಾದಿಸ್ತಾರೆ. ಸಂಪಾದನೆ ಮಾಡಿ ಸುಮ್ಮನೆ ಆಗಲಿಲ್ಲ, ಮುದ್ರಣದ ಸಹಾಯದಿಂದ ಅದೆಲ್ಲವನ್ನು ಮುದ್ರಿಸಿ ಪ್ರಕಟಿಸ್ತಾರೆ. ಈ ಹತ್ತೊಂಬತ್ತನೇ ಶತಮಾನ ಏನಿತ್ತಲ್ವ, ಇದು ಸ್ವತಂತ್ರ ಬರಹಗಳಿಗಿಂತ ಭಾಷಾಂತರಗಳ ಪ್ರಮಾಣವೇ ಹೆಚ್ಚಾಗಿತ್ತು ಅಂತ ಹೇಳ್ಬೋದು. ನಮ್ಮ ಜನತೆಗೆ ಈ ಭಾಷಾಂತರದಲ್ಲಿ ಹೊಸ ಹೊಸ ಗ್ರಂಥಗಳು, ಹೊಸ ರೀತಿಯ ಬರವಣಿಗೆ ಸಿಕ್ಕಿ ಇದೆಲ್ಲದರ ಒಟ್ಟಾರೆ ಪರಿಣಾಮವಾಗಿ ಗದ್ಯ ಸಾಹಿತ್ಯ ಜನಪ್ರಿಯತೆಗೆ ಬರುತ್ತೆ, ಒಂದು ಸಾಹಿತ್ಯ ಮಾಧ್ಯಮವಾಗಿ ಬೆಳೆಯುತ್ತೆ. ವಿದ್ಯಾವಂತ ಚಿಂತನಾಶೀಲ ಜನರು ತಾವು ಓದಿ ತಿಳ್ಕೊಂಡಿರುವಂತಹ ಹಾಗೆ ತಮಗೆ ಬಂದಿರುವಂತಹ ಹೊಸ ಆಲೋಚನೆಗಳನ್ನು ಬರಹಕ್ಕಿಳಿಸ್ತಾರೆ. ಯಾವುದೋ ಒಂದು ಸಾಹಿತ್ಯ ಪ್ರಕಾರ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಸಾಹಿತ್ಯ ಪ್ರಕಾರದಲ್ಲಿ ತಮ್ಮ ಆಲೋಚನೆಗಳನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಪಾಶ್ಚಾತ್ಯರ ಸಂಪರ್ಕದಿಂದ ಹಾಗೆ ಹಳೆಯದರ ಜೊತೆಗೆ ಹೊಸದರ ಮಿಲನ ಅನ್ನೋ ರೀತಿಯಲ್ಲಿ ಗದ್ಯ ಸಾಹಿತ್ಯ ಪ್ರಕಾರದಲ್ಲಿ ಹಲವಾರು ರೂಪಗಳನ್ನು ನಾವು ಗಮನಿಸ್ತೀವಿ. ಅದು ಯಾವ್ಯಾವುದು ಅಂತಂದರೆ, ಮೊದಲನೇದು ಕಾದಂಬರಿ, ಎರಡನೇದು ಸಣ್ಣ ಕತೆ, ಮೂರನೇದು ಪ್ರಬಂಧ, ನಾಲ್ಕು ನಾಟಕ, ಐದು ಜೀವನ ಚರಿತ್ರೆ, ಆರು ಪ್ರವಾಸ ಸಾಹಿತ್ಯ, ಏಳು ವಿಮರ್ಶೆ, ಎಂಟು ಆತ್ಮಕತೆ, ಒಂಬತ್ತು ಗ್ರಂಥ ಸಂಪಾದನೆ ಮತ್ತು ಸಂಶೋಧನೆ ಇತ್ಯಾದಿ. ಇದರಲ್ಲಿ ಇವತ್ತು ಮೊದಲನೇ ಪ್ರಕಾರ ಆಗಿರುವಂತಹ ಕಾದಂಬರಿಯ ಬಗ್ಗೆ ತಿಳ್ಕೊಳ್ಳೋಣ.
ಆಂಗ್ಲ ಸಾಹಿತ್ಯದ ಪ್ರಭಾವದಿಂದ ಕನ್ನಡಕ್ಕೆ ಈ ಕಾದಂಬರಿ ಪ್ರಕಾರ ಬಂತು ಅಂತ ಹೇಳ್ತಾರೆ. ಆದರೆ ಇದಕ್ಕೂ ಮುಂಚೆನೇ ನಮ್ಮಲ್ಲಿ ಕಾದಂಬರಿಯ ಗುಣಗಳನ್ನು ಹೋಲುವಂಥ ಕೃತಿಗಳಿದ್ದಾವೆ ಅನ್ನೋದಕ್ಕೆ ಕೆಲವೊಂದು ಸಾಕ್ಷ್ಯಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ಸುಮಾರು ಸಾವಿರದ ಎಂಟುನೂರ ಹದಿನೈದರ ಕಾಲಘಟ್ಟದಲ್ಲಿದ್ದಂತಹ ಯಾದವನ ಕಲಾವತಿ ಪರಿಣಯ ಇರ್ಬೋದು, ಮುಮ್ಮಡಿ ಕೃಷ್ಣರಾಜರ ಸೌಗಂಧಿಕಾ ಪರಿಣಯ ಇರ್ಬೋದು, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ರಚನೆಯಾಗಿರುವಂತಹ ಕೆಂಪು ನಾರಾಯಣನ ಮುದ್ರಾ ಮಂಜೂಷ ಕೃತಿ ಈ ಕಾದಂಬರಿಯ ಗುಣಲಕ್ಷಣಗಳನ್ನು ಹೋಲ್ತಿದ್ದಾವೆ. ಹಾಗಾಗಿ ಈ ಪ್ರಕಾರ ಹೊಸದು ಅಂತ ಏನು ಅನ್ಸ್ಕೊಳ್ಳೋದಿಲ್ಲ. ಆದರೂ ಕೂಡ ಇಂಗ್ಲೀಷ್ ಸಾಹಿತ್ಯದ ಪರಿಚಯದಿಂದಾಗಿ ಅನೇಕ ಕೃತಿಗಳು ಕನ್ನಡಕ್ಕೆ ಭಾಷಾಂತರ ಆಗುತ್ತಲ್ವಾ, ಆ ಮೂಲಕ ಕಾದಂಬರಿ ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೊಂತು ಅಂತ ಹೇಳ್ಬೋದು. ನಾವು ಕಾದಂಬರಿ ಅಂತ ಹೆಸರಲ್ಲಿ ನಾವು ಈ ಕೃತಿಯನ್ನು ಓದ್ತಾ ಇರಲಿಲ್ಲ, ಗದ್ಯ ಸಾಹಿತ್ಯ ಅಂತ ಓದ್ತಿದ್ವಿ ಅಲ್ವಾ, ಗದ್ಯ ಕೃತಿ. ಹಾಗಾಗಿ ಈ ಕಾದಂಬರಿ ಈಗ ಆಂಗ್ಲ ಸಾಹಿತ್ಯ ಬಂದಾದಮೇಲೆ ತುಂಬಾ ಪ್ರಚಲಿತಕ್ಕೆ ಬರುತ್ತೆ. ಆರಂಭದಲ್ಲಿ ಬಂದಿದ್ದು ಎಲ್ಲ ಅನುವಾದಿತ ಕೃತಿಗಳೇ. ಪಾಶ್ಚಾತ್ಯರ ಸಂಪರ್ಕದಿಂದ ಅಷ್ಟೇ ಅಲ್ಲದೆ ವಿವಿಧ ಭಾಷೆಗಳ ಸಂಪರ್ಕದಿಂದಲೂ ಕೂಡ ಅನೇಕ ಕೃತಿಗಳು ನಮ್ಮ ಕನ್ನಡಕ್ಕೆ ಅನುವಾದ ಆಗ್ತಾ ಹೋಗುತ್ತೆ. ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಜಾನ್ ಬನಿಯನ್ ಅನ್ನೋರ ಪಿಲಿಗ್ರಿಮ್ಸ್ ಪ್ರೋಗ್ರೆಸ್ ಅನ್ನೋ ಕೃತಿಯನ್ನು ಯಾಂತ್ರಿಕನ ಸಂಚಾರ ಅನ್ನೋ ಹೆಸರಿನಲ್ಲಿ ಪ್ರಕಟ ಮಾಡ್ತಾರೆ ಕನ್ನಡದಲ್ಲಿ. ಡ್ಯಾನಿಯಲ್ ಡಿಪೋಸ್ನ ರಾಬಿನ್ಸನ್ ಕ್ರೂಸೋ ಅನ್ನೋ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಇದು ಆಂಗ್ಲ ಸಾಹಿತ್ಯ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಮರಾಠಿ ಭಾಷೆಯಿಂದ ಪದಮಂಜಿಯವರ ಯಮುನಾ ಪರ್ಯಟನ ಅನ್ನೋ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಗಮನಿಸಿ, ಇದು ಭಾರತೀಯ ಭಾಷೆಯೊಂದರ ಒಳಭಾಷೆ, ಇದು ನಮ್ಮ ಭಾರತದ ಭಾಷೆ ಅಲ್ವಾ, ಒಳಭಾಷೆಯಿಂದಲೇ ಕನ್ನಡಕ್ಕೆ ಬಂದಿರುವಂತಹ ಮೊಟ್ಟ ಮೊದಲ ಅನುವಾದಿತ ಕೃತಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗುತ್ತೆ. ಯಾವುದು? ಪದಮಂಜಿಯವರ ಯಮುನಾ ಪರ್ಯಟನ. ಇನ್ನು ಬಂಗಾಳಿ ಭಾಷೆಯಿಂದಲೂ ಕೂಡ ನಮಗೆ ಅನೇಕ ಅನುವಾದಿತ ಕೃತಿಗಳು ಲಭ್ಯ ಆಗಿದ್ದಾವೆ. ಬಂಕಿಮಚಂದ್ರ ಚಟರ್ಜಿಯವರ ದುರ್ಗೇಶ ನಂದಿನಿ ಆಗಿರ್ಬೋದು, ತೆಲುಗಿನಿಂದ ವೀರೇಶ ಲಿಂಗ ಪಂತಲೂರವರ ವಿವೇಕ ಚಂದ್ರಿಕೆ ಅನ್ನೋ ಕೃತಿ, ಮಲಯಾಳಂನಲ್ಲಿ ಮಣಿಯಲ್ರವರ ಸುಕುಮಾರಿ ಅನ್ನೋ ಕೃತಿ ಕೂಡ ಕನ್ನಡಕ್ಕೆ ಅನುವಾದ ಆಗಿದೆ. ನೋಡಿ, ಆಗಲೇ ಹೇಳಿದೆ ಅಲ್ವಾ, ಆರಂಭಿಕ ಕಾಲಘಟ್ಟದಲ್ಲಿ ಎಲ್ಲವೂ ಅನುವಾದಿತ ಕೃತಿಗಳೇ. ಬಂಗಾಳಿ ಕಾದಂಬರಿಗಳ ಭಾಷಾಂತರದ ಮೂಲಕ ಕನ್ನಡಿಗರಿಗೆ ಕಾದಂಬರಿಗಳನ್ನು ಮೊದಲ ಬಾರಿಗೆ ಪರಿಚಯ ಮಾಡಿದವರೇ ಬಿ ವೆಂಕಟಾಚಾರ್ಯರು. ಬಂಗಾಳಿ ಭಾಷೆಯ ಬಂಕಿಮಚಂದ್ರ ಚಟರ್ಜಿಯವರ ದುರ್ಗೇಶ ನಂದಿನಿ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಇದಕ್ಕೆ ಬರೆದಿರುವಂಥ ಮುನ್ನುಡಿಯಲ್ಲಿ ಮೊದಲ ಬಾರಿಗೆ ನಾವೆಲ್ ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ. ಈ ದುರ್ಗೇಶ ನಂದಿನಿ ಬರೋದಕ್ಕಿಂತ ಮುಂಚೆನೇ ಭ್ರಾಂತಿ ವಿಲಾಸ ಅನ್ನೋ ತಮ್ಮ ಮೊದಲ ಅನುವಾದಿತ ಕೃತಿಯ ಮೂಲಕ ಬಿ ವೆಂಕಟಾಚಾರ್ಯರು ಕಾದಂಬರಿಗಳ ಆರಂಭಕ್ಕೆ ನಾಂದಿಯನ್ನು ಹಾಡ್ತಾರೆ. ಅಂದಿನಿಂದ ಇಂದಿನವರೆಗೆ ಕಾದಂಬರಿಯ ಪ್ರಕಾರ ಬೆಳವಣಿಗೆಯನ್ನು ಹೊಂದುತ್ತಾ ಅಪಾರ ವಾಚಕರನ್ನು ಸೃಷ್ಟಿಸಿಕೊಂಡು ಒಳ ಪ್ರಕಾರಗಳನ್ನು ತನ್ನೊಳಗೆ ಸೇರಿಸ್ಕೊತಾ ಹೋಗುತ್ತೆ. ನೋಡಿ, ಕಾದಂಬರಿ ಅಂತ ಬಂದರೆ ನಾವು ಗಳಗನಾಥರು ಮತ್ತು ಈ ಬಿ ವೆಂಕಟಾಚಾರ್ಯರನ್ನು ಸ್ಮರಿಸಲೇಬೇಕಾಗುತ್ತೆ. ಅವರು ಅತ್ಯುನ್ನತವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಬಿ ವೆಂಕಟಾಚಾರ್ಯರು ಬಂಗಾಳಿ ಭಾಷೆಯ ಕವಿಗಳ ಕಾದಂಬರಿಗಳನ್ನು, ಕೃತಿಗಳನ್ನು ಅನುವಾದ ಮಾಡಿದ್ರೆ, ಮರಾಠಿ ಭಾಷೆಯ ಹರಿನಾರಾಯಣ ಆಮ್ಟೆರವರ ಕೃತಿಗಳನ್ನು ಗಳಗನಾಥರು ನಮ್ಮ ಕನ್ನಡಕ್ಕೆ ಅನುವಾದಿಸಿಕೊಟ್ಟಿದ್ದಾರೆ. ಹಾಗಾಗಿ ಕಾದಂಬರಿ ಕ್ಷೇತ್ರದಲ್ಲಿ ಈ ಎರಡೂ ಹೆಸರುಗಳು ತುಂಬಾ ಅಜರಾಮರ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಗುಲ್ವಾಡಿ ವೆಂಕಟರಾಯರು ಬರೆದಿರುವಂತಹ ಇಂದಿರಾಬಾಯಿ ಅಥವಾ ಸದ್ಧರ್ಮ ವಿಜಯ ಅನ್ನೋ ಒಂದು ಕೃತಿ ಕನ್ನಡದ ಪ್ರಥಮ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಹಾಗೆ ಎಂ ಕೃಷ್ಣಯ್ಯರವರು ಬರೆದಿರುವಂತಹ ಚೋರಗ್ರಹಣ ತಂತ್ರ ಅನ್ನೋ ಕೃತಿ ಮೊಟ್ಟ ಮೊದಲ ಪತ್ತೇದಾರಿ ಕಾದಂಬರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ನೋಡಿ, ಇದೆಲ್ಲ ಆರಂಭಿಕ ಕಾಲಘಟ್ಟದಲ್ಲಿ ಅನುವಾದಿತ ಕೃತಿ ಆದಮೇಲೆ ನೆಕ್ಸ್ಟ್ ಲೆವೆಲಲ್ಲೇ ಸ್ವತಂತ್ರವಾಗಿ ಕಾದಂಬರಿಗಳು ರಚನೆ ಆಗೋದಕ್ಕೆ ನಮ್ಮ ಕವಿಗಳು ಚಿಂತನೆಗಳನ್ನು ನಡೆಸ್ತಾರೆ. ಇದರ ಫಲವಾಗಿ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅತ್ಯುತ್ತಮವಾಗಿರುವಂತಹ ಕಾದಂಬರಿಗಳು ಬೆಳವಣಿಗೆ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ತುಂಬ ಒಳ್ಳೊಳ್ಳೆ ಕಾದಂಬರಿಗಳನ್ನು ನಮ್ಮ ಕವಿಗಳು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಸರಿ, ಹಾಗಿದ್ರೆ ಕಾದಂಬರಿ ಅಂತಂದರೆ ಏನು? ಆಂಗ್ಲ ಭಾಷೆಯಲ್ಲಿ ನಾವೆಲ್ ಅಂತ ಕರಿತೀವಲ್ವಾ? ಈ ನಾವೆಲ್ ಅನ್ನೋ ಪದ ಲ್ಯಾಟಿನ್ನ ನೋವಸ್ ಅನ್ನೋ ಪದದಿಂದ ಬಂದಿದೆ. ಹಾಗಂದ್ರೆ ಹೊಸದು ಅಂತ ಅರ್ಥ. ವಿಶಾಲವಾದ ವಸ್ತು, ವಿಭಿನ್ನ ರೀತಿಯ ಶೈಲಿ, ವೈವಿಧ್ಯಮಯವಾದಂತಹ ತಂತ್ರಗಳನ್ನು ಹೊಂದಿರುವಂತಹ ಕೃತಿಗಳನ್ನು ಕಾದಂಬರಿ ಅಂತ ಕರಿಬೋದು. ಯಾವುದೇ ಛಂದಸ್ಸಿನ ನಿರ್ಬಂಧವಿಲ್ಲದೆ, ಯಾವುದೇ ಕಟ್ಟುಪಾಡಿಗೂ ಒಳಪಡದೆ, ನಿರ್ದಿಷ್ಟವಾಗಿರುವಂತಹ ಭಾಷಾ ನಿಯಮಗಳು ಕೂಡ ಇಲ್ದಲೇ ಮುಕ್ತವಾದಂತಹ ಪ್ರಾದೇಶಿಕ ಭಾಷೆಯಲ್ಲಿ ರಚನೆಯಾಗಿರುವಂಥದ್ದೇ ಕಾದಂಬರಿ. ಈ ಕಾದಂಬರಿಗಳು ಏನಿಲ್ಲ ಅಂದರೂ ಸರಿಸುಮಾರು ಒಂದು ಐವತ್ತು ಸಾವಿರ ಪದಗಳನ್ನು ಒಳಗೊಂಡಿರುತ್ತೆ. ಕಾದಂಬರಿಗೆ ಇಂಥದ್ದೇ ವಸ್ತುಗಳು ಬೇಕು ಅನ್ನೋ ಕಟ್ಟಳೆ ಇಲ್ಲ. ಯಾವ್ದು ಬೇಕಾದರೂ ವಸ್ತುವನ್ನು ಮಾಡಿಕೊಂಡು ವಸ್ತುವನ್ನು ಆಯ್ಕೆ ಮಾಡಿಕೊಂಡು ಕೃತಿಯನ್ನು ರಚನೆ ಮಾಡ್ಬೋದಾಗಿತ್ತು. ಫಾರ್ ಎಕ್ಸಾಂಪಲ್, ಒಬ್ಬ ಮನುಷ್ಯನ ಜನನದಿಂದ ಹಿಡಿದು ಬಾಲ್ಯದಿಂದಲೂ ಹಿಡಿದು ವೃದ್ಧನ ಸಾವಿನವರೆಗೂ ಕೂಡ ಏನೆಲ್ಲ ಆಗುಹೋಗುಗಳು ನಡೀತದಲ್ವ, ಅದೆಲ್ಲನೂ ಕೂಡ ಕಾದಂಬರಿಯಲ್ಲಿ ನಾವು ಬರಿಬೋದು. ಕಟ್ಟು ಪುರಾಣಗಳಿಂದ ಹಿಡಿದು ವೈಜ್ಞಾನಿಕ ಖಗೋಳ ಶಾಸ್ತ್ರದವರೆಗೂ ಕೂಡ ನಾವು ಬರಿಬೋದು. ಯಾವುದೇ ರೀತಿಯಾದಂತಹ ನಿರ್ಬಂಧ ಇಲ್ಲ. ಇಂಥದ್ದೇ ಬರಿಬೇಕು ಅಂತ ನೀತಿ ನಿಯಮ ಅಂತೂ ಮೊದಲೇ ಇಲ್ಲ. ಯಾವ್ದು ಬೇಕಾದರೂ ವಸ್ತುವನ್ನು ಆಯ್ಕೆ ಮಾಡ್ಕೊಂಡು ನಾವು ಬರಿಬೋದು. ನೈಜ ಪಾತ್ರಗಳು ಅಥವಾ ಕಾಲ್ಪನಿಕ ಪಾತ್ರಗಳು ಮತ್ತು ಘಟನಾವಳಿಗಳ ಮೂಲಕ ಮಾನವನ ಜೀವನದ ಆಳವಾಗಿರುವಂಥ ಅನುಭವಗಳನ್ನು ಸವಿವರವಾಗಿ ಹೇಳುವಂತಹ ಸುದೀರ್ಘ ಗದ್ಯ ಕೃತಿಯನ್ನು ನಾವು ಕಾದಂಬರಿ ಅಂತ ಕರಿತೀವಿ. ಈಗ ಅರ್ಥ ಆಯಿತು ಅಲ್ವಾ? ನೋಡಿ, ಈ ಕಾದಂಬರಿಗಳಲ್ಲಿ ಬಳಕೆಯಾಗಿರುವಂತಹ ವಸ್ತು ಮತ್ತು ಶೈಲಿಯ ಆಧಾರದಲ್ಲಿ ಹಲವಾರು ಪ್ರಕಾರಗಳಾಗಿ ವರ್ಗೀಕರಣ ಮಾಡ್ತಾರೆ ಕಾದಂಬರಿಗಳನ್ನು. ಮೊದಲನೇದು ಸಾಮಾಜಿಕ ಕಾದಂಬರಿ, ಎರಡು ಐತಿಹಾಸಿಕ ಕಾದಂಬರಿ, ಮೂರು ಪೌರಾಣಿಕ ಕಾದಂಬರಿ, ನಾಲ್ಕು ಮನೋವೈಜ್ಞಾನಿಕ ಕಾದಂಬರಿ, ಐದು ಪತ್ತೇದಾರಿ ಕಾದಂಬರಿ ಇತ್ಯಾದಿ. ಸಾಮಾಜಿಕ ಅಂತಂದರೆ ಸಮಾಜದ ಆಗುಹೋಗುಗಳ ಬಗ್ಗೆ, ಸಮಾಜದ ರಾಜಕೀಯ ಅಂಶಗಳು, ಆರ್ಥಿಕ ಅಂಶಗಳು, ಯಾವೆಲ್ಲ ಮಾನವನಿಗೆ ಸಂಬಂಧಪಟ್ಟಿರುವಂಥ ಅಂಶಗಳು ವಾಸ್ತವತೆಯಲ್ಲಿ ನಡೀತದಲ್ವ, ಅವೆಲ್ಲವನ್ನ ಕೇಂದ್ರವಾಗಿಸ್ಕೊಂಡು ಗಮನದಲ್ಲಿರಿಸ್ಕೊಂಡು ಅದನ್ನೇ ವಸ್ತುವಾಗಿಸ್ಕೊಂಡು ಬರೆದಿರುವಂಥ ಕೃತಿಗಳು ಸಾಮಾಜಿಕ ಕಾದಂಬರಿಯ ಗುಂಪಿಗೆ ಸೇರ್ಕೊತವೆ. ಇದಕ್ಕೆ ಉದಾಹರಣೆ ಇಂದಿರಾಬಾಯಿ, ಗುಲ್ವಾಡಿ ವೆಂಕಟರಾಯರ ಇಂದಿರಾಬಾಯಿ ಆಗಿರ್ಬೋದು, ರಾವ್ ಬಹದ್ದೂರ್ ಅವರು ಬರೆದಿರುವಂತಹ ಗ್ರಾಮಾಯಣ, ಎಂ ಎಸ್ ಪುಟ್ಟಣ್ಣ ಅವರು ಬರೆದಿರುವಂತಹ ಮಾಡಿದ್ದುಣ್ಣೋ ಮಹಾರಾಯ, ಇದೆಲ್ಲ ಸಾಮಾಜಿಕ ಕಾದಂಬರಿಯ ಗುಂಪಿಗೆ ಸೇರ್ಕೊತವೆ. ಇನ್ನು ನೆಕ್ಸ್ಟು ಐತಿಹಾಸಿಕ ಕಾದಂಬರಿ ಅಂತ ಐತಲ್ವಾ, ಇಲ್ಲಿ ನಾವು ಗಳಗನಾಥರು ಮತ್ತು ಬಿ ವೆಂಕಟಾಚಾರ್ಯರು ಬರೆದಿರುವಂಥ ಕೃತಿಗಳನ್ನು ಕೂಡ ನೆನಪಿಸ್ಕೊಬೇಕಾಗುತ್ತೆ. ಗಳಗನಾಥರ ಕುಮುದಿನಿ, ಇದು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿರುವಂತಹ ಮೊದಲ ಕಾದಂಬರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ ಗಳಗನಾಥರ ಕುಮುದಿನಿ. ಇನ್ನು ಚನ್ನಬಸವ ನಾಯಕ ಅಂತ ಕೃತಿ ಇದೆಯಲ್ವಾ ಮಾಸ್ತಿ ಅವರದು, ಇದು ಕೂಡ ಚಾರಿತ್ರಿಕ ಕಾದಂಬರಿ ಅಂತ ಕರೆಸ್ಕೊಳ್ಳುತ್ತೆ. ಐತಿಹಾಸಿಕ ಘಟನೆಯ ಬಗ್ಗೆ ಹಾಗೆ ಚಾರಿತ್ರಿಕ ಅಂಶಗಳನ್ನು ದಾಖಲೆ ಮಾಡುವಂತಹ ಕೃತಿಗಳೇ ಐತಿಹಾಸಿಕ ಕಾದಂಬರಿಗಳು. ಇನ್ನು ನೆಕ್ಸ್ಟ್ ಪೌರಾಣಿಕ ಕಾದಂಬರಿ ಅಂತ ಇದೆಯಲ್ವಾ, ಇಲ್ಲಿ ನಾವು ದೇವುಡುರವರನ್ನು ನೆನಪಿಸ್ಕೊಬೇಕಾಗುತ್ತೆ. ಮಹಾಕ್ಷತ್ರಿಯ, ಮಹಾಬ್ರಾಹ್ಮಣ ಅನ್ನೋ ಕೃತಿಯನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನು ಮನೋವೈಜ್ಞಾನಿಕ ಕಾದಂಬರಿಗಳಲ್ಲಿ ಬೆಕ್ಕಿನ ಕಣ್ಣು, ಶರಪಂಜರ, ಹಾಗೆ ಗೆಜ್ಜೆ ಪೂಜೆ, ಇದೆಲ್ಲ ನಾವು ವೈಜ್ಞಾನಿಕ ಕಾದಂಬರಿಗಳು, ಮನೋವೈಜ್ಞಾನಿಕ ಕಾದಂಬರಿಗಳಿಗೆ ಎಕ್ಸಾಂಪಲ್ ಆಗಿ ಕೊಡ್ಬೋದು. ನೆಕ್ಸ್ಟ್ ಪತ್ತೇದಾರಿ ಕಾದಂಬರಿ ಅಂತ ಇದೆಯಲ್ವಾ, ಇದರಲ್ಲಿ ನಾವು ಜುಗಾರಿ ಕ್ರಾಸ್, ತೇಜಸ್ವಿಯವರ ಜುಗಾರಿ ಕ್ರಾಸ್ ಇದೆಯಲ್ವಾ, ಅದಂತೂ ಒಂದು ರೀತಿ ಮೈ ನವಿರೇಳಿಸುವಂತಹ ಕಾದಂಬರಿ. ಅದು ಬಿಟ್ಟರೆ ತಾರಸುರವರ ಭೀಮನ, ವಸುದೇವ ಮೂರ್ತಿಯವರ ಪಾತಾಳ ಗರಡಿ, ಎನ್ ನರಸಿಂಹಯ್ಯರವರ ಪತ್ತೇದಾರಿ ಪುರುಷೋತ್ತಮ, ಇದೆಲ್ಲ ಪತ್ತೇದಾರಿ ಕಾದಂಬರಿಗಳಿಗೆ ಉದಾಹರಣೆಗಳು. ನಮ್ಮ ಒಟ್ಟಾರೆ ಹೊಸಗನ್ನಡ ಕಾಲಘಟ್ಟದಲ್ಲಿ ಈ ಎಲ್ಲ ಕಾದಂಬರಿಯ ಪ್ರಕಾರಗಳಲ್ಲೂ ಕೃತಿಗಳು ರಚನೆ ಆಗಿದ್ದಾವೆ. ನಾನು ಇಲ್ಲಿ ಒಂದೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ನಮ್ಮ ನವೋದಯ ಕಾಲಘಟ್ಟಕ್ಕೆ ಬಂದರೆ ಕುವೆಂಪುರವರು, ವಿ ಕೃ ಗೋಕಾಕು, ಕಾರಂತರು, ಮಾಸ್ತಿ. ಪ್ರಗತಿಶೀಲದಲ್ಲಿ ಅನಕೃ, ತರಾಸು, ಚದುರಂಗರು, ನಿರಂಜನ, ಕಟ್ಟಿಮನಿ, ತ್ರಿವೇಣಿ, ಎಂ ಕೆ ಇಂದಿರಾ. ಇನ್ನು ನವ್ಯಕ್ಕೆ ಬಂದರೆ ಲಂಕೇಶ್ರವರು, ಶಾಂತಿನಾಥ ದೇಸಾಯಿಯವರು, ಚಿತ್ತಾಲರು, ತೇಜಸ್ವಿಯವರು, ಕಂಬಾರರು, S L Bhyrappa, you are Ananthamurthy. ಇನ್ನು ದಲಿತ ಬಂಡಾಯ ಸಾಹಿತ್ಯಕ್ಕೆ ಬಂದರೆ ಬರಗೂರು ರಾಮಚಂದ್ರಪ್ಪ, ದೇವಂದೂರು ಮಹಾದೇವ, ಕುಂ ವೀರಭದ್ರಪ್ಪ, ಸಾರಾ ಅಬುಬಕ್ಕರು, ಹೀಗೆ ಇನ್ನೂ ಅನೇಕ ಮಂದಿ ಕವಿ ಕವಿಯತ್ರಿಯರು ಈ ಕಾದಂಬರಿ ಕ್ಷೇತ್ರಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ.